ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರಾಗಿ ಸಖತ್ತಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನಮ್ಮ ಜರ್ನಿ ಶುರು ಆಗ್ತಿರೋದು ಹೈದ್ರಾಬಾದ್ ಟು ವಿಶಾಖಪಟ್ಟಣಂ. ಸೊ ಪ್ರೆಸೆಂಟ್ಲಿ ನಾನಿರೋದು ಹೈದ್ರಾಬಾದ್ನಲ್ಲೇ. ಸೊ ನಾ ಟಿಕೆಟ್ ಬುಕ್ ಮಾಡಿದ್ದು ಹೈದ್ರಾಬಾದ್ ಟು ವಿಶಾಖಪಟ್ಟಣಂ ಒಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ. ಸೊ ಈ ಜರ್ನಿ ಸ್ಟಾರ್ಟ್ ಆಗೋದು ಸಿಕಿಂದ್ರಾಬಾದ್ ರೈಲ್ವೆ ಸ್ಟೇಷನಿಂದ. So main stop main starting point ಇರೋದು Secunderabad railway station. So Secunderabad to Visakhapatnam almost eight hour eight eight and ಎಂಟೂವರೆ ಗಂಟೆ ಜರ್ನಿ ಇರೋದು ಇದು. ಸೊ ಈ ಜರ್ನಿಯಲ್ಲಿ ನನಗೆ ಆಲ್ಮೋಸ್ಟ್ ಒಂದೇ ಭಾರತ್ ಟ್ರೈನ್ಗೆ ಪೇ ಮಾಡಿದ್ದು almost price ticket price likely eighteen hundred rupees. So with meals. So ಇದರಲ್ಲಿ ನಾವು ಆಪ್ಷನ್ ಇರುತ್ತೆ ನಮಗೆ, likely veg or non veg option select ಮಾಡೋದು. ಸೊ ನಮ್ಮ ಟ್ರೈನ್ ಟೈಮಿಂಗ್ ಇರೋದು ಮೂರು ಗಂಟೆ ಮೂರು ಗಂಟೆ ಎಸ್ ಮೂರು ಗಂಟೆ. ಸೊ ಇವಾಗ ಏನೋ ಟೂ ಅವರ್ಸ್ ಟೈಮಿಂಗ್ ಇದೆ. ಟೂ ಅವರ್ಸ್ನಲ್ಲಿ ನೋಡೋಣ ಇಲ್ಲಿ ಏನು ರೈಲ್ವೆ ಸ್ಟೇಷನ್ ಇದೆ, ಸಿಕಿಂದ್ರಾಬಾದ್ ರೈಲ್ವೆ ಸ್ಟೇಷನ್. ಸೊ ಈ ರೈಲ್ವೆ ಸ್ಟೇಷನ್ನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ. ಸೊ ಇಲ್ಲೆಲ್ಲ ಟ್ರೈನ್ ನಿಂತ್ಕೊಂಡಿದೆ. ಇದು ಏನಿದೆಲ್ಲ ತಿರುಪತಿ ಎಕ್ಸ್ಪ್ರೆಸ್ ಟ್ರೈನ್ ಇದೆ. ಏನು ಒಂದೇ ಭಾರತ್ ಟ್ರೈನ್ ಇದೆಯಲ್ಲ, ಈ ಟ್ರೈನ್ನ ವಿಶೇಷತೆ ಏನಂದರೆ ಈ ಟ್ರೈನಲ್ಲಿ ಟೂ ಕ್ಲಾಸಸ್ ಇದೆ. ಒಂದು ಎಕ್ಸಿಕ್ಯೂಟಿವ್ ಕ್ಲಾಸ್ ಮತ್ತೊಂದು ಚೇರ್ ಕ್ಲಾಸ್. ಸೊ ಚೇರ್ ಕ್ಲಾಸ್ಗೆ ಆಲ್ಮೋಸ್ಟ್ ಏನು ಏಯ್ಟೀನ್ ಹಂಡ್ರೆಡ್ ಪ್ರೈಸ್ ಇದೆ, ಏಯ್ಟ್ ಅವರ್ ಎಂಟೂವರೆ ಗಂಟೆ ಜರ್ನಿಗೆ. ಆ್ಯಂಡ್ ಎಕ್ಸಿಕ್ಯೂಟಿವ್ ಕ್ಲಾಸ್ಗೆ almost two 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 twenty eight hundred and ಇಪ್ಪತ್ತೆಂಟು ನೂರ ಹಾಂ twenty eight hundred something price ಇದೆ. ಸೊ ಈ ಪ್ರೈಸ್ನಲ್ಲಿ ನಾವು ಹೋಗ್ತಿರೋದು ಇವಾಗ ಸಿಕಿಂದ್ರಾಬಾದ್ ಟು ವಿಶಾಖಪಟ್ಟಣಂ. ಸೊ ಅದಕ್ಕೂ ಮೊದಲು ಎ ಸಿ ತ್ರೀ ಟೈರ್ ಹೇಗಿರುತ್ತೆ ಅಂತ ನೀವು ನೋಡಿ. ಇಲ್ಲಿ ನಿಂತ್ಕೊಂಡಿರೋ ಈ ಟ್ರೈನ್ನ ಸ್ವಲ್ಪ ಹೇಳ್ತೀನಿ ನಿಮಗೆ. ಎ ಸಿ ತ್ರೀ ಟೈರ್ ಒಂದ್ಸಲ ನೋಡಿ, ಎ ಸಿ ತ್ರೀ ಟೈರ್ ಯಾವ ರೀತಿ ಇರುತ್ತೆ ಅಂತ. ಸೊ ಈ ಥರ ಎ ಸಿ ತ್ರೀ ಟೈರ್ ಇರುತ್ತೆ. ಈ ಎ ಸಿ ತ್ರೀ ಟೈರ್ ನೋಡಿ, ಎ ಸಿ ತ್ರೀ ಟೈರ್ ಇದು. ಈ ಥರ ಒಂದು ನಿಮಗೆ ಫಸ್ಟ್ ಫ್ಲೋ ಇದು ಲೋವರ್ ಸೀಟ್ ಆ್ಯಂಡ್ ಇದು ಮಿಡಲ್ ಸೀಟ್, ಇದು upper seat. So A C three ಟೈರ್ನಲ್ಲಿ ಈ ಥರ ಆಪ್ಷನ್ ಇರುತ್ತೆ ನಿಮಗೆ. ಇಲ್ಲಿ ಸ್ವಿಚ್ ಇದೆ ಆ್ಯಂಡ್ ಇಲ್ಲೆಲ್ಲ ಟೂ ಸ್ವಿಚಸ್ ಇದೆ. ಆ್ಯಂಡ್ ಇಲ್ಲಿ ಮಿರರ್ ಕೂಡ ನೋಡ್ಬೋದು. ಇಲ್ಲಿ ನೀವು ಕರ್ಟನ್ಸ್ ಕೂಡ ಇದೆ ಎ ಸಿ ಟಿ ತ್ರೀ ಟೈರ್ನಲ್ಲಿ. ಈ ಥರ ಕರ್ಟನ್ಸ್ ಕ್ಲೋಸ್ ಮಾಡಿದ್ರೆ ಆರಾಮಾಗಿ ನಾವು ಜರ್ನಿ ಮಾಡ್ಬೋದು. ಮತ್ತು ಎ ಸಿ ಫುಲ್ ಆಗಿ ಎ ಸಿ ಇದೆ. ಆ್ಯಂಡ್ ನಿಮಗೆ ಪಿಲ್ಲೋ ಕೊಡ್ತಾರೆ. ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಅವರು. ಸೊ ಈ ಥರ ವ್ಯೂ ಇದೆ A C three tier. So ಇವಾಗ ಅಷ್ಟೇ ನಾವೇನು ಟ್ರಾವೆಲ್ ಮಾಡ್ತಾ ಇಲ್ಲ ಈ ಟ್ರೈನಲ್ಲಿ, ಜಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ನೋಡಿ. ಸೂಪರ್ ಆಗಿದೆ ಎ ಸಿ ತ್ರೀ ಟೈರ್. ಅದೇ ರೀತಿ ಟೀ ಟೇಬಲ್ ಇರುತ್ತೆ ಈ ಥರ. ಇದು ಫುಡ್ ಅಂತ ಏನಾದರೂ ಊಟ ಮಾಡಿ ಮಾಡಿ ಮಾಡಬೇಕಂದ್ರೆ ಇಡೋಕ್ಕೆ ಈ ಥರ ಊಟ ಮಾಡ್ತಾ ಇದ್ದರೆ ನೀವು ಈ ಥರ ಇಲ್ಲಿ ನಿಮ್ಮ ಟಿಫಿನ್ ಬಾಕ್ಸ್ ಏನಿರುತ್ತಲ್ಲ ಅದರಲ್ಲಿ ಇಡ್ಬೋದು. ಅಲ್ಲಿ ಎಂಡಿಂಗ್ನಲ್ಲಿ ನೋಡಿ ಎಲ್ ಇ ಡಿ ಇದೆ, welcome to Deccan railways ಅಂತ. ಸೊ ಈ ಥರ ಸಖತ್ತಾಗಿರೋ ಸೀಟ್ ಇದೆ. ಇದು ಸೈಡ್ಗೆ ಇದೇನು ವಿಂಡೋ ಸೈಡ್ ಇದೆಯಲ್ಲ, ಸೈಡ್ ಲೋವರ್ ಅಂತ, ಸೈಡ್ ಲೋವರ್ ಸೈಡ್ ಅಪ್ಪರ್ ಈ ಥರ. ಈ ಟ್ರೈನ್ನ ಪ್ರೈಸ್ ನಮ್ಗೆ ಅಷ್ಟು ಗೊತ್ತಿಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಈ ಒಂದೇ ಭಾರತ್ ಟ್ರೈನ್ನ ಸ್ಪೆಷಾಲಿಟಿ ಏನಂದರೆ ಈ ಟ್ರೈನಲ್ಲಿರೋದು almost sixteen chair class coaches. So ಅದರಲ್ಲಿ ಕೆಪಾಸಿಟಿ ಇರೋದು ಆಲ್ಮೋಸ್ಟ್ Eleven hundred twenty to thirty passenger capacity. So ಈ ಟ್ರೈನ್ ರನ್ ಆಗೋದು almost one sixty kilometre per hour ಸ್ಪೀಡ್ನಿಂದ, ಒಂದೂರ ಅರವತ್ತು ಅರವತ್ತು kilometre per hour speed. So ಇಲ್ಲಿ ನೋಡಿ, total A C three tier ಏನಿದೆ ಅಲ್ಲ, A C three tier total B nine nine coaches ಇದೆ A C three tier. And ಅದಾದಮೇಲೆ ಸೊ ಇಲ್ಲಿರೋದು ಇದು ಕ್ಯಾಟರಿಂಗ್ ಕೋಚ್, ಅಂದರೆ ಇಲ್ಲೆಲ್ಲ ಊಟ ತಿಂಡಿ ಎಲ್ಲ ಪ್ರಿಪರೇಷನ್ ಮಾಡ್ತಾರೆ ಆಲ್ಮೋಸ್ಟ್. ಸೊ ಇಲ್ಲೆಲ್ಲ ನೋಡಿ ಈ ಥರ ಮೇ ಬಿ ಹಾಂ ಕ್ಯಾಂಟೀನ್ ಇದೆ ಇದು, ಅಂದರೆ ಕಿಚನ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ A C hot buffet car. So ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಎ ಸಿ ತ್ರೀ ಟೈರ್. ಇದು ಕೂಡ ಟೆನ್ ಇದೆ, ಇಲ್ಲಿ ಕೂಡ A C three tier ten, ಇದು ಕೂಡ ಎ ಸಿ ತ್ರೀ ಟೈರ್ ಇರೋದು ಬಿ ಟೆನ್, ಬಿ ಒನ್ ಕೂಡ ಇದೆ ಅಲ್ಲಿ, ಬಿ ಒನ್ ಇದೆ, ಬಿ ಲೆವೆನ್ ತನಕ ಬಂದಾಯಿತು. ಎಂಜಿನ್ ಇದೆ ಸ್ಟಾರ್ಟಿಂಗ್ನಲ್ಲಿ, ಎಂಜಿನ್ ತನಕ ಬಂದಾಯಿತು. A C three tier complete end ಆಗಿಲ್ಲ. ಆಲ್ಮೋಸ್ಟ್ ಈ ಟ್ರೈನಲ್ಲಿರೋದು ಆಲ್ಮೋಸ್ಟ್ ಬಿ ನೈನ್ಟೀನ್ ಅಂದರೆ ಆಲ್ಮೋಸ್ಟ್ ಹತ್ತೊಂಬತ್ತು A C three tier coaches ಇರೋದು. ಎ ಸಿ ತ್ರೀ ಟೈರ್ ಬಿಟ್ಟು ಯಾವುದೇ ಕೋಚಸ್ ಇಲ್ಲ ಈ ಒಂದು ಟ್ರೈನಲ್ಲಿ. ಇದೇನಿದಿಲ್ಲ ತಿರುಪತಿ ಎಕ್ಸ್ಪ್ರೆಸ್, ಈ ಟ್ರೈನಲ್ಲಿ ಇರೋದೇ only A C three tier tier sorry A C three tier. Sleeper coach ಇಲ್ಲ, A C three one tier tier two tier ಅಂತಾರಿಲ್ಲ, ಅದು ಯಾವುದೇ ಕೋಚ್ ಇಲ್ಲ. ಒನ್ಲಿ ಇರೋದು A C three tier, almost nineteen coaches ಇರೋದು only A C three tier. So ಎಂಜಿನಲ್ಲಿ end ಆಗುತ್ತೆ. ಸೊ ಇಲ್ಲಿ ತನಕ ಬಂದಾದಮೇಲೆ ಪೂರ್ತಿಯಾಗಿರೋದು A C three tier, A three tier sorry ಯಾರ್, A C three tier. So guys train ಅಂತೂ ಬಂದಾಯಿತು. ಮಳೆ ಕೂಡ ಅದೇ ರೀತಿ ಬರ್ತಾ ಇದೆ, ಫುಲ್ ಜೋರಾಗಿ ಮಳೆ ಬರ್ತಾ ಇದೆ ನೋಡಿ, ಭಯಂಕರ ಮಳೆ. ಬಂದು ಹೋಗೋಣ. ಇದು ನೋಡಿ ಈ ಥರ ಇದೆ ಮುಂದ್ಗಡೆ ಎಂಜಿನ್. ಇನ್ನೂ ಟೈಮ್ ಇದೆ, ಇವಾಗ ಎಷ್ಟು ಲೈಕ್ಲಿ ಟೂ ಫಿಫ್ಟೀನ್ ಆಗ್ತಾ ಇದೆ, ಇನ್ನೂ ದಿನ ಟೈಮ್ ಇದೆ ತುಂಬ. ಸೊ ಬಸ್ ಈ ಥರ ಇದೆ ನೋಡಿ ನಮ್ಮ train. Window side chair class, okay, window side ಇರೋದು. ಸೀಟ್ ಹಿಂದ್ಗಡೆ ನಿಮಗೆ ಟಿಫಿನ್ ಇಡೋಕ್ಕೆ ಟ್ರೇ ಇದೆ. ಆ್ಯಂಡ್ ಅದೇ ರೀತಿ ಚಾರ್ಜಿಂಗ್ ಮಾಡೋಕ್ಕೆ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಸೀಟ್ ಕೆಳಗಡೆ ಇರೋದು. ಸೀಟ್ ಕೆಳಗಡೆ ಅಂದರೆ ನೋಡಿದರೆ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಸಿಗುತ್ತೆ. ಪರ್ ಸೀಟ್, ಪ್ರತಿ ಸೀಟ್ ಕೆಳಗಡೆ ಒಂದು ಚಾರ್ಜಿಂಗ್ ಪಾಯಿಂಟ್ ಇರೋದು. ಆ್ಯಂಡ್ ಅದೇ ರೀತಿಯಲ್ಲಿ ಬಾಟಲ್ ಹೋಲ್ಡರ್ ಇದೆ ಬಾಟಲ್ ಇಡೋಕ್ಕೆ. ಆ್ಯಂಡ್ ಫುಟ್ ಕಾಲಿಡೋಕ್ಕೆ ಈ ಥರ ಇದೆ ಇದು. ಸೊ ಒಂದು ವೇಳೆ ನಿಮ್ಮ ಕಡೆಯಿಂದ ಯಾರಾದರೂ ಔಟ್ಸೈಡ್ ಇದ್ದರೆ ಈ ರೆಡ್ ಬಟನ್ನ ಪ್ರೆಸ್ ಮಾಡಿ ಟ್ರೈನ್ನ ನಿಲ್ಲಿಸ್ಬೋದು ನೀವು. ಅದೇ ರೀತಿ ಮಾತಾಡೋದಿದ್ರೆ ನಿಮಗೆ ಡೈರೆಕ್ಟಾಗಿ ಯಾರಿಗಾದರೂ ಮಾತಾಡಿದ್ರೆ ಮುಂದೆ ಒಂದು ಟ್ರೈನ್ನಲ್ಲಿರೋ ಯಾವುದಾದ್ರೂ ಕ್ಯಾಪ್ಟನ್, ಪೈಲಟ್ ಯಾರಾದರೂ ಇರ್ತಲ್ಲ, ಸಪೋರ್ಟ್ ಅಂತ ಮಾ ಸಪೋರ್ಟ್ಗಂತ ಮಾತಾಡಿದ್ರೆ ನಿಮಗೆ ಇದೊಂದು ಪುಷ್ ಅಂತ ಇದಕ್ಕೆ ಪ್ರೆಸ್ ಮಾಡಿ ನೀವು ಆರಾಮಾಗಿ ಟಾಕ್ ಅಂದರೆ ಮಾತಾಡ್ಬೋದು ಡೈರೆಕ್ಟಾಗಿ. ಸೊ ಈ ಥರ ಒಂದು ಮೈಕ್ ಇದೆ, ಅವರ ವಾಯ್ಸ್ ಅಲ್ಲಿಂದ ಬರುತ್ತೆ. ಅದೇನು ಮೈಕ್ ಇದೆಲ್ಲ ಮೇಲ್ಗಡೆ ಸ್ಪೀಕರ್ ಕಾಣ್ತದಲ್ಲ, ಸೊ ಅಲ್ಲಿಂದ ಫ್ರಂಟ್ನಿಂದ ಯಾರು ಮಾತಾಡ್ತಾರಲ್ಲ ಅವ್ರ ವಾಯ್ಸ್ ಬರುತ್ತೆ. ಸೊ ಈ ಥರ ಇರೋದು ಈ ಟ್ರೈನ್ನ ಒಂದು ಇಂಟೀರಿಯರ್ ಫೆಸಿಲಿಟೀಸ್. ನೋಡಿ, ಆ ಕಡೆ ಟೂ ಸೀಟ್ಸ್ ಆ್ಯಂಡ್ ಈ ಕಡೆ ತ್ರೀ ಸೀಟ್ಸ್. ಸೊ ಅಲ್ಲಿ ಎಮರ್ಜೆನ್ಸಿಗೋಸ್ಕರ ಒಂದು ಹ್ಯಾಮರ್ ಥರ ಇದೆ, ಹ್ಯಾಮರ್ ಇದೆ, ಸಣ್ಣ ಹ್ಯಾಮರ್. ಎಮರ್ಜೆನ್ಸಿ ಏನಾದರೂ ಇದ್ದರೆ ಹ್ಯಾಮರ್ ತೊಗೊಂಡು ಗ್ಲಾಸ್ ಹೊಡೆದು ಹೊರಗಡೆ ನೀವು ಹೋಗ್ಬೋದು ಆರಾಮಾಗಿ. ನೋಡಿ, ಸೊ ಏಟ್ ಎಂಟುವರೆ ಗ ಜರ್ನಿ ಎಕ್ಸ್ಪೀರಿಯನ್ಸ್ ನೋಡೋಣ. ಸೊ ವಿಡಿಯೋನ ನೋಡ್ತಾ ಇರಿ. ಸೊ ಟ್ರೈನ್ ಶುರು ಆಯಿತು, ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ ಆಯಿತು. ಟೆನ್ ಮಿನಿಟ್ಸ್ನಲ್ಲಿ ಒಂದು ನ್ಯೂಸ್ ಪೇಪರ್ ಕೊಟ್ಟಾಯಿತು ಆ್ಯಂಡ್ ಮತ್ತೊಂದು ರೇಲ್ ನೀರು. ಸೊ ನೋಡಿ, ಸೊ ಇವರೆಲ್ಲ ಸರ್ವಿಸ್ ಮಾಡೋರು, train employee, railway employee railway employees. Rail ನೀರು ಸರಿಯಾಗಿದೆ, ಹಾಫ್ ಲೀಟರ್. ಸೊ ಸ್ಪೀಡ್ ಚೆಕ್ ಮಾಡ್ತಾ ಇದ್ದೀನಿ ಎಷ್ಟು ಸ್ಪೀಡ್ ಅಂತ. ಸೊ ಜಸ್ಟ್ ಪಿಕಪ್ ಆಗಿದೆ ಸ್ಪೀಡ್ ಎಷ್ಟು ಅಂತ. One zero one one sorry one one five ಆಗ್ತಾ ಇದೆ. One one five kilometre, one nineteen kilometre, one twenty ಆಗ್ತಿತ್ತು ಆಯಿತು, one twenty kilometre. And speed ನಿಮಗೆ ಮುಂದೆ ಎಲ್ ಇ ಡಿ ಏನಿದೆಯಲ್ಲ ಫ್ರಂಟ್ ಪೂರ್ತಿಯಾಗಿ, ಸೊ ಅಲ್ಲಿ ಕೂಡ ಕಾಣುತ್ತೆ ನಿಮಗೆ ಸ್ಪೀಡ್, ಎಷ್ಟು ಸ್ಪೀಡ್ ಮೇಲೆ ಟ್ರೈನ್ ರನ್. ನೀರು ಬಂದಾಯಿತು, ಪೇಪರ್ ಬಂದಾಯಿತು, ಫೈನಲಿ ಇದು ಸ್ನ್ಯಾಕ್ಸ್ ಕೂಡ ಬಂದಾಯಿತು. ಆಲ್ಮೋಸ್ಟ್ ತ್ರೀ ಥರ್ಟಿ ಆಗ್ತಾ ಇದೆ, ತ್ರೀ ತರ್ಟಿ ತ್ರೀ ಫೋರ್ಟಿ ಆಗ್ತಿರ್ಬೋದು. ಸೊ ಈ ಥರ ಸ್ನ್ಯಾಕ್ಸ್ ಕೂಡ ಬಂತು ಟ್ರೈನ್ ಕಡೆಯಿಂದನೇ, ನಾನು ಸೆಲೆಕ್ಟ್ ಮಾಡಿದ್ದು. ಇದೇನು ಪಾಪ್ಕಾರ್ನ್ ಇದೆಯಲ್ಲ, ಸಖತ್ ಟೇಸ್ಟ್ ಇದೆ, ಸ್ವೀಟ್ ಇದೆ, ಸರಿಯಾಗಿದೆ. ಪಾಪ್ಕಾರ್ನ್ ತಿಂತಾ ಇದ್ದೆ. ಅದೇ ರೀತಿ ಟಿ ಟಿ ಕೂಡ ಬಂದರು. ಟಿಕೆಟ್ ಚೆಕ್ ಆಯಿತು, I D card ಕೇಳಿದರು, ಆಧಾರ್ ಕಾರ್ಡ್ ತೋರಿಸ್ಬಿಟ್ಟೆ. ಡಿಜಿಟಲ್ ಆಧಾರ್ ಕಾರ್ಡ್ ಏನು ಮ್ಯಾಂಡೇಟರಿ ಇಲ್ಲ, ನಿಮಗೆ ಹಾರ್ಡ್ ಕಾಪಿನೇ ಬೇಕು ಅದೇ ಅಂತ ಡಿಜಿಟಲಿ ಶೋ ಮಾಡಬೇಕಾಯ್ತು. ಓಕೆ ನೋಡಿ, ಮಸಾಲ ಚಾಯ್ ಅಂತಿದೆ ಇದು, ಇನ್ಸ್ಟಂಟ್ ಟೀ ಅಂತ. ಸೊ ಇದು ನೀವು ನೀರಿನ ಒಳಗಡೆ ಹಾಕಿ ಈ ಥರ, then ನೋಡಿ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ನಾನು ಟೇಸ್ಟ್ ನೋಡ್ತೀನಿ. ಇದು ಹಾಟ್ ವಾಟರ್ ಕೊಟ್ಟಿದ್ದಾರೆ, ಸೊ ಅವ್ರು ಹಾಟ್ ವಾಟರ್ ಕೊಡ್ತಿದ್ದಾರೆ ಅಲ್ಲಿ. ಇದು ಆಲ್ರೆಡಿ ಮೊದಲು ಬಂದಿತ್ತು. ಸೊ ಇವಾಗ ಇದರಿಂದ ನಾವು ಈ ಥರ ಮಾಡಿ ಇನ್ಸ್ಟಂಟ್ ಟೀ ಮಾಡಿಕೊಂಡು ಕುಡಿಯೋಣ. And have a sip of outside view. Finally wait ಇತ್ತು ನೈಟ್ ಡಿನ್ನರ್ ಆ್ಯಂಡ್ ಅದು ಕೂಡ ಬಂತು ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ಗೆ. ಸೊ ನೋಡಿ ಏನಿದೆ ಅಂತ ನೋಡಬೇಕು ಡಿನ್ನರ್ನಲ್ಲಿ. ಮೇ ಬಿ ಇದು ಕರ್ಡ್ ಇದೆ. ಸೊ ಈ ಥರ ನೋಡಿ ವೆಜ್ ಕರಿ ಇದೆ ಇದು, ರೈಟ್. ಇದು ಚಿಕನ್ ಡಿಶ್ ಇದೆ, then ಇದು ದಾಲ್ ಇದೆ ವಿತ್ ರೈಸ್.
ಸೊ ಈ ಥರ ಫೈನಲ್ ಬಂತು. ಸೊ ಇವಾಗ ತಿನ್ಕೊಂಡು ಆರಾಮಾಗಿ ನಿದ್ದೆ ಹೊಡೋದು ಕೆಲಸ ಇದೆ. ಸೊ ಗೈಸ್, ಇದು ಬಂದಿರೋದು ಕಾಜಿಪೇಟ್ ಜಂಕ್ಷನ್ ಅಂತ. ಸೊ ಇಲ್ಲಿಂದ ಸ್ವಲ್ಪ ಟ್ರೈನ್ ಸ್ಲೋ ಆಗಿದೆ, ಬಟ್ ಇಲ್ಲಿ ಸ್ಟಾಪ್ ಇಲ್ಲ, ಜಸ್ಟ್ ಸ್ಲೋ ನಡೀತಾ ಇದೆ ಇಲ್ಲಿಂದ. ಬೈ the way ಸಖತ್ತಾಗಿದೆ ಜಂಕ್ಷನ್ ನೋಡಿ, ಈ ಥರ ಎಲ್ಲ ಸೂಪರ್ ಆಗಿದೆ ಜಂಕ್ಷನ್ ಇದು. ಆ್ಯಂಡ್ ನಿಮಗೆ ಇವಾಗ ನೆಕ್ಸ್ಟ್ ಸ್ಟಾಪ್ ಯಾವುದಂತ ಗೊತ್ತಾಗೋ ಕೂಡ ಅಲ್ಲಿ ಸ್ಕ್ರೀನ್ ಮೇಲೆ ಮುಂದ್ಗಡೆ ಸ್ಕ್ರೀನ್ ಮೇಲೆ ನೋಡ್ಬೋದು ನೀವು. ಆ್ಯಕ್ಚುಲಿ ನೆಕ್ಸ್ಟ್ ಸ್ಟಾಪ್ ಇರೋದು ಇವಾಗ ವರಂಗಲ್. ಹಾಂ, ನೆಕ್ಸ್ಟ್ ಸ್ಟಾಪ್ ಇರೋದು ವರಂಗಲ್. ಆ್ಯಂಡ್ ಇವಾಗ ಇರೋದು ಕಾಜಿಪೇಟ್ ಜಂಕ್ಷನ್, ಬಟ್ ಇಲ್ಲಿ ಸ್ಟಾಪ್ ಇಲ್ಲ ಅಷ್ಟೇ. ಸೊ ಗೈಸ್, ಫೈನಲಿ ನಮ್ಮ ಜರ್ನಿ ಮುಗೀತಾ ಬಂತು. And almost eight hour eight eight hour thirty minutes journey ಆಯ್ತಿದು. So ಬೆಳಗ್ಗೆ ಸ್ಟಾ ಆಫ್ಟರ್ನೂನ್ ಸ್ಟಾರ್ಟ್ ಆಗಿತ್ತು three o'clock three P M. And ಈ ಜರ್ನಿಲಿ ನಮಗೆ ಟ್ರೈನಲ್ಲಿ ಸರ್ವಿಸ್ ಕೊಟ್ಟಿದ್ದು, ಈ ಸರ್ವಿಸ್ ಆ್ಯಡ್ ಆನ್ ಆಗಿತ್ತು. ಸೊ ಆ್ಯಡ್ ಆನ್ ಆಗಿ ಪ್ರೈಸ್ ಬಂದುಬಿಟ್ಟು ಆಲ್ಮೋಸ್ಟ್ ಸೆವೆಂಟೀನ್ ಹಂಡ್ರೆಡ್ ಫೋರ್ಟೀನ್ ಹಂಗೆ ಬಿದ್ದಿತ್ತು. ಬಟ್ ನೀವು ಒಂದು ವೇಳೆ ಫುಡ್ ಬೇಕಾಗಿಲ್ಲ ಅಂದರೆ ನೀವು ಡೈರೆಕ್ಟಾಗಿ fourteen hundred fifteen fifty rupees ತನಕ, ಅಂದರೆ ಏನು ಸಿಕಿಂದ್ರಾಬಾದ್ ಟು ವಿಶಾಖಪಟ್ಟಣ ವಿಶಾಖಪಟ್ಟಣ ಬುಕ್ ಮಾಡಿನಿಲ್ಲ, ಆ ಜರ್ನಿಯಲ್ಲಿ ಆಲ್ಮೋಸ್ಟ್ ನನಗೆ ಎಷ್ಟು ಬೀಳ್ತಿತ್ತು ವಿತೌಟ್ ಫುಡ್ ಅಂದರೆ ನಾರ್ಮಲಿ ಫೋರ್ಟೀನ್ ಹಂಡ್ರೆಡ್ ಫಿಫ್ಟೀನ್ ಬೀಳ್ತಿತ್ತು. ಸೊ ಯಾವುದೇ ಒಂದು ಟ್ರೈನ್ ಬುಕ್ ಮಾಡ್ತಾ ಇರುವಾಗ ನೀವು ಒಂದು ವೇಳೆ ಒಂದೇ ಮಾತ್ರ ಮಾಡಬೇಕಂದ್ರೆ ನಿಮ್ಮ ಪ್ಲ್ಯಾನಲ್ಲಿದ್ದರೆ ನೋ ಫುಡ್ ಅಂತ ಕೂಡ ಪ್ರಿಫರೆನ್ಸ್ ಸೆಲೆಕ್ಟ್ ಮಾಡ್ಬೋದು ನೀವು. ಸೊ ನೋ ಫುಡ್ ಮಾಡಿದರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಆಗುತ್ತೆ ಆ್ಯಂಡ್ ಚಾರ್ಜಸ್ ಕಡಿಮೆ ಬೀಳುತ್ತೆ. ಬಟ್ ಸಿಂಗಲ್ ಸೋಲೋ ಟ್ರಾವೆಲಿಂಗ್ ಮಾಡ್ತಾಯಿದ್ರೆ ಫುಡ್ ಬೆಟರ್. ಬಟ್ ಇನ್ನೂ ಹೇಳ್ತೀನಿ ಕೇಳಿ. ಸೊ ಮೇನ್ ಫ್ಯಾಕ್ಟರ್ ಇದೆಲ್ಲ ಓಕೆ. ಸೊ ಇದೆಲ್ಲ ಟ್ರೈನಲ್ಲಿ ಸರ್ವಿಸ್ ಕೊಡ್ತಾರೆ, ಫುಡ್ ಕೊಡ್ತಾರೆ, ಎಲ್ಲ ಸರ್ವಿಸ್ ಕೊಡ್ತಾರೆ ಆ್ಯಂಡ್ ಐಸ್ ಕ್ರೀಮ್ ಕೂಡ ಕೊಡ್ತಾರೆ, ಸ್ನ್ಯಾಕ್ಸ್ ಕೂಡ ಕೊಡ್ತಾರೆ, ಟೀ ಕೂಡ ಕೊಡ್ತಾರೆ. ಬಟ್ ಏನು ಕಂಫರ್ಟ್ ಸಿಗುತ್ತಲ್ಲ ಆ ಕಂಫರ್ಟ್ ಈ ಟ್ರೈನಲ್ಲಿ ಅಂದರೆ ಚೇರ್ ಕ್ಲಾಸ್ನಲ್ಲಿ ಸಿಗಲ್ಲ. ಇದು ನಾರ್ಮಲ್ ಚೇರ್ ಕ್ಲಾಸ್ ಇದೆ. Because ಈ ಚೇರ್ ಈ ಚೇ ಚೇರ್ಸ್ ಏನಿದೆಲ್ಲ ಈ ಚೇರ್ಸ್ ರಿಕ್ಲೈನ್ ಆಗಲ್ಲ. ನಾರ್ಮಲಿ ಕಂಫರ್ಟ್ ಬೇಕಂದರೆ ರಿಕ್ಲೈನ್ ಆಗಬೇಕು, ಸೀಟ್ಸ್ ಹಿಂದ್ಗಡೆ ಹೋಗಬೇಕು. Eight thirty eight hours thirty minutes ಜರ್ನಿಯಲ್ಲಿ ನಿಮಗೆ ಕಂಫರ್ಟ್ ಇಲ್ಲ ಅಂದರೆ ಬ್ಯಾಗ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಅದೇ ರೀತಿ ಒಂದು ವೇಳೆ ಓಲ್ಡ್ ಏಜ್ದವ್ರು ಇದ್ದರೆ ಅವ್ರಿಗೆ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. Because old ಏಜ್ದವ್ರಿಗೆ ಕಂಫರ್ಟ್ ಬೇಕು. ಇನ್ ಇವನ್ ಏನು ತ್ರೀ ಸೀಟ್ ಇದೆಯಲ್ಲ, ತ್ರೀ ಸೀಟ್ಸ್ನಲ್ಲಿ three side seat, three person ಕೂಡ ಸೀಟ್ಸು, ಆ ಸೈಡ್ಗೆ ಒಂದು ವೇಳೆ ಫ್ಯಾಮಿಲಿ ಕುಳಿತಿದ್ರೆ, ಒಂದು ವೇಳೆ ಬೇಬಿ ಇದ್ದರೆ ಬೇಬಿ ಇದ್ದರೂ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಇವಾಗ ನಾ ಬುಕ್ ಮಾಡಿರೋ ಸೈಡ್ನಲ್ಲಿ ಆ ಸೈಡಲ್ಲಿ ಅವ್ರ ಬೇಬಿ ಇತ್ತು, ನನ್ನ ಪಕ್ಕದಲ್ಲಿ ಯಾರು ಕುಳಿತಿರಲ್ಲ ಅವ್ರ ಬೇಬಿ ಕೂಡ ಇತ್ತು, ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಇವಾಗ ಈವ್ನಿಂಗ್ ಈವ್ನಿಂಗ್ ಬರ್ತಾ ಇರುವಾಗ, ನಿಯರ್ ಬರ್ತಾ ಇರುವಾಗ ಪ್ಯಾಸೆಂಜರ್ ಖಾಲಿ ಆಗಿಬಿಟ್ಟು ನಾ ಆವಾಗ ಈ ಸೈಡ್ ಬಂದುಬಿಟ್ಟಿನಿ. ಸೊ ಅದೇ ಹೇಳ್ತಿರೋದು, ಒಂದು ವೇಳೆ ಬುಕ್ ಮಾಡ್ತಾ ಇದ್ದರೆ ನೀವು, ಸೊ ದಯವಿಟ್ಟು ನಿಮ್ಮ ಹತ್ರ ಒಂದು ವೇಳೆ ಫ್ಯಾಮಿಲಿ ಇದ್ದರೆ, ಬೇಬಿ ಇದ್ದರೆ ಅಥವಾ ಓಲ್ಡ್ ಏಜ್ದವ್ರು ಇದ್ದರೆ ಈ ಟ್ರೈನ್ನ ಸ್ಪೆಷಲಿ ಚೇರ್ ಕ್ಲಾಸ್ನ ಬುಕ್ ಮಾಡೋಕೆ ಹೋಗಬೇಡಿ. Because ಈ ಚೇರ್ ಕ್ಲಾಸ್ನಲ್ಲಿ ನಿಮಗೆ ರಿಕ್ಲೈನ್ ಸಿಗಲ್ಲ ಆ್ಯಂಡ್ ಕಂಫರ್ಟ್ ಸಿಗಲ್ಲ. Night journey eight hour eight hour journey ಇದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇವನ್ ಫೈವ್ ಅವರ್ ಕೂಡ ಕೂತ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಈ ಸೀಟ್ ಮೇಲೆ. ಸೊ because ಈ ಚೇರ್ ಕ್ಲಾಸ್ಗಿಂತ ಬೇರೆ ನಾವು ನಾರ್ಮಲ್ ಏನು ಇಂಡಿಯನ್ ರೈಲ್ವೇಸ್ ಏನು ಓಲ್ಡ್ ರೈಲ್ವೇಸ್ ಇದೆಯಲ್ಲ, ಆ ರೈಲ್ವೇಸ್ನಲ್ಲಿ ಚೇರ್ ಕ್ಲಾಸ್ ತುಂಬ ಸಖತ್ತಾಗಿದೆ. ಅದು ಆರಾಮಾಗಿ ಈಸಿಯಾಗಿ ರಿಕ್ಲೈನ್ ಆಗುತ್ತೆ ಆ ಚೇ ಆ ಸೀಟ್ ಆ ಟ್ರೈನಲ್ಲಿ. ಬಟ್ ಈ ಟ್ರೈನಲ್ಲಿ ಈ ಸೀಟ್ ಏನು ಪರ್ಟಿಕ್ಯುಲರ್ ಕ್ಲೋಸ್ನಲ್ಲಿ ಇದೆಯಲ್ಲ ಚೇರ್ ಕ್ಲಾಸ್ ಕೋಚ್, ಸೊ ಇಲ್ಲಿ ರಿಕ್ಲೈನ್ ಆಗಲ್ಲ. ಎಕ್ಸಿಕ್ಯೂಟಿವ್ ಕ್ಲಾಸ್ ಹೇಗಿರುತ್ತೆ ಗೊತ್ತಿಲ್ಲ, ನೋಡ್ತೀನಿ. ಇವಾಗ ಸ್ಟಾಪ್ ಆದಮೇಲೆ ಎಕ್ಸಿಕ್ಯೂಟಿವ್ ಕ್ಲಾಸ್ ನೋಡ್ತೀನಿ. ಸೊ ಆವಾಗ ನಾವು ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಸೊ ಗೈಸ್, ಇದು ನೋಡಿ, ಇದು ಎಕ್ಸಿಕ್ಯೂಟಿವ್ ಕ್ಲಾಸ್ ಇದೆ. ಎಕ್ಸಿಕ್ಯೂಟಿವ್ ಕ್ಲಾಸ್ನಲ್ಲಿ ಈ ಥರ ಸೀಟ್ಸ್ ಇದೆ. ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇದೆ ಎಕ್ಸಿಕ್ಯೂಟಿವ್ ಕ್ಲಾಸ್ನಲ್ಲಿ. ಆ್ಯಂಡ್ ಈ ಥರ ರಿಕ್ಲೈನ್ ಆಗುತ್ತೆ, ಈ ಥರ ಎಲ್ಲ ಇದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಬಾಯ್, ಗುಡ್ ನೈಟ್, ಶುಭರಾತ್ರಿ.